DD super ನ್ಯೂಸ್ಗೆ ಸ್ವಾಗತ. ಅಥಣಿ ಪಟ್ಟಣದಲ್ಲಿ ಕನಕನಗರದಲ್ಲಿ ನೂತನವಾಗಿ ನಿರ್ಮಿಸಿದ ಬುದ್ಧ ವಿಹಾರವನ್ನು ಇಂದು ದಿನಾಂಕ 21/7/2024ರ ರವಿವಾರದಂದು ಮಾಜಿ ಉಪಮುಖ್ಯಮಂತ್ರಿ, ಅಥಣಿಯ ಜನಪ್ರಿಯ ಶಾಸಕರಾದ ಶ್ರೀ ಲಕ್ಷ್ಮಣ್ ಸವದಿ ಅವರು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಪೂಜ್ಯ ಬಂತೆ ವರಜ್ಯೋತಿ ಮಹಾಥೇರರು ಹಾಗೂ ಅಥಣಿಯ ಮಹಾಜನತೆ, ಹಿರಿಯ ಮುಖಂಡರಾದ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಪರಶುರಾಮ್ ತುಬ್ಚಿ, ಕಾಗವಾಡ ಶಾಸಕರಾದ ರಾಜು ಕಾಗೆ, ಕುಡಚಿ ಶಾಸಕ ಮಹೇಶ್ ತಮ್ಮಣ್ಣವರ್, ಮಾಜಿ ಶಾಸಕರಾದ ಮಹೇಶ್ ಕುಮಟಳ್ಳಿ, ನಿವೃತ್ತ IAS ಅಧಿಕಾರಿ ಶಂಭು ಕಲ್ಲೋಳಿಕರ್, ಪುರಸಭೆ ಸದಸ್ಯರಾದ ರಾವ್ಸಾಬ್ ಐಹೊಳೆ, ಬಾವಸಾಬ್ ದೊಡ್ಡಮಣಿ, ಸೋಮನಿಂಗ್ ನಡೋಣಿ, ರಾಮಚಂದ್ರ ದೊಡ್ಡಮಣಿ, ತುಕಾರಾಮ್ ಕಾಂಬ್ಳೆ, ಜ್ಞಾನದೇವ್ ದರೂರ್, ತುಕಾರಾಮ್ ಸೂರ್ಯವಂಶಿ, ದಿಲೀಪ್ ನಡೋಣಿ, ಅಶೋಕ್ ಕೋರಿ, ರಾಜ್ಕುಮಾರ್ ಬಡಿಗೇರ್, ಶ್ಯಾಮರಾವ್ ಕಾಂಬ್ಳೆ, ಮಲ್ಲಪ್ಪ ಕಾಂಬ್ಳೆ, ವೇದಾ ಪಟ್ಟಣ್, ಆರತಿ ಶಿವಚರಣ್, ರೇಖಾ ಘಟಕಾಂಬ್ಳೆ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ರಾವ್ಸಾಬ್ ಸರ್ಕಾರ, DD Super News, Belagavi. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಭೀಮ್.
ರಮಾಬಾಯಿ ಮಹಿಳಾ ಸಂಘದ ರಮಾಬಾಯಿ ಫೋಟೋನ ಅನಾವರಣ ಮಾಡಿದ್ದಾರೆ ಮಾನ್ಯ ಶಾಸಕರು. ನಾನು ಹೇಳ್ದಂಗ ತಾವು ಹೇಳ್ಬೇಕ್ರಿ. ಬುದ್ಧಾಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಮುಂದೊಂದು ದಿನ ಚುಕ್ಕಾಣಿಯನ್ನ ಹಿಡಿಯುವಂತಾಗ್ಲಿ. ನಮ್ಮೆಲ್ಲ ದಲಿತ ಪರ ಬಂಧುಗಳ ಪರವಾಗಿ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ನಾಡಿನ ದೊರೆಯಾಗಿ ನಮ್ಮ ಈ ಕಾರ್ಯಕ್ಕೆ ಮತ್ತೊಮ್ಮೆ ಬರುವಂತ ಆಗ್ಲಿ.